ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ಎಲ್ಲರಿಗೂ Loki Sanchari ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಸ್ನೇಹಿತರೆ, ಹಾಗೆ ಸ್ವಲ್ಪ ಕೆಲಸದ ಮೇಲೆ ಹೊರಗಡೆ ಹೋಗಿದೆ. ಬರಬೇಕಾದ್ರೆ ಇಲ್ಲಿ ಹೊಂಗನೂರು ಅಂತ ಒಂದು ಗ್ರಾಮ ಇದೆ. ಆ ಹೊಂಗನೂರು ಕಡೆ ಬರಬೇಕಾದ್ರೆ ಇಲ್ಲಿ ಹೊಂಗನೂರಿನ ಹಿರಿಕೆರೆ ಅಂತ ಒಂದು ಕೆರೆ ಇದೆ. ಈ ಕೆರೆ ಬಗ್ಗೆ ಒಂದು ದೊಡ್ಡ ಕಥೆನೇ ಇದೆ. ತುಂಬ ಜನ ಹಳಬರು ಇದ್ರ ಬಗ್ಗೆ ಒಂದು ಕತೆ ಹೇಳ್ತಾರೆ. ಈಗ ಸಾಮಾನ್ಯವಾಗಿ ಕತೆಗಳು ಅಂತಂದರೆ ನಮ್ಮ ದೇಶದಲ್ಲಿ ಕತೆಗಳಿಂದಲೇ ನಮ್ಮ ದೇಶ ಎಲ್ಲ ವಿಚಾರಗಳನ್ನು ಕತೆಗಳ ಮೂಲಕನೇ ಹೇಳ್ತಾರೆ. ಯಾಕಂದರೆ ಕತೆಗಳ ಮೂಲಕನೇ ಅಲ ಅವಲಂಬನೆ ಆಗಿರುವಂಥ ದೇಶ ನಮ್ಮದು. ಈಗ ಮಹಾಭಾರತ ಆಗ್ಬೋದು, ರಾಮಾಯಣ ಆಗಿರ್ಬೋದು, ಈ ವಿಚಾರಗಳನ್ನು ಇವತ್ತಿಗೂ ಅವ್ರ ಜೀವನಕ್ಕೆ ಅಳವಡಿಸ್ಕೊಂಡು ಹೋಗೋವಂಥ ಕತೆಗಳು ನಮ್ಮ ದೇಶದಲ್ಲಿದೆ. ಹಾಗೆ ಒಂದೊಂದು ಊರಿಗೆ ಹೋದರೂ ಒಂದೊಂದು ಜಾಗಕ್ಕೆ ಹೋದರೂ ಒಂದೊಂದು ಕತೆಗಳು ಸಿಗ್ತವೆ. ಹಾಗೆ ಇಲ್ಲಿ ಬಂದಲ್ಲ ಈ ಕೆರೆ ಬಗ್ಗೆನೂ ತಿಳ್ಕೊಳ್ಳೋಣ, ನೋಡೋಣ, ಇದು ಏನು ಎತ್ತ ಅನ್ನೋದ್ರ ಬಗ್ಗೆ, ಇದ್ರ ವಿಚಾರ ಏನು ಅನ್ನೋದನ್ನು ತಿಳ್ಕೊಳ್ಳೋಣ ಅಂತ ಈ ಕಡೆ ಬಂದೆ. ಇಲ್ಲಿ ಯಾರು ಈ ಊರಿನವರು ಸ್ಥಳೀಯರು ಯಾರು ಸಿಕ್ಕಿದ್ರೆ ಇದ್ರ ಬಗ್ಗೆ ಕೇಳೋಣ, ಈ ಕೆರೆ ಬಗ್ಗೆ ಏನು ಅಂತ. ಯಾಕಂದರೆ ಅವಾಗಿನ ಕಾಲದಲ್ಲಿ ಅಂದರೆ ಚಾಮರಾಜನಗರದಲ್ಲೇ ತುಂಬ ದೊಡ್ಡದಾದ ಕೆರೆ ಇದು. ಇದ್ರ ಇಷ್ಟು ದೊಡ್ಡ ಕೆರೆ ಇನ್ನೆಲ್ಲೂ ಇಲ್ಲ, ಅಷ್ಟು ದೊಡ್ಡ ಕೆರೆ. ಯಾಕಂದರೆ ಈ ಕೆರೆನ ಪೂರ್ತಿ ಸುತ್ತು ಒಂದು ಸುತ್ತು ಹಾಕೋಕ್ಕಾಗಲ್ಲ ಅಂತ ಹೇಳ್ತಾರೆ. ಆಮೇಲೆ ನೋಡಿ, ಈ ಸುತ್ತಮುತ್ತ ಬೆಟ್ಟ ಗುಡ್ಡಗಳ ಪ್ರದೇಶ, ಕೆರೆ ಸುತ್ತ ಕೆರೆ ಬಿಟ್ಟರೆ ಆ ಕಡೆ ಕಾಣೋದೆಲ್ಲ ಬರೀ ಬೆಟ್ಟ. ಅದು ನೋಡಿ ಎದುರುಗಡೆ ಕಾಣ್ತಾ ಇರೋದು ಬಿಳಿಗಿರಿ ರಂಗನ ಬೆಟ್ಟ. ಬಿಳಿಗಿರಿ ನೋಡಿ, ಬಿಳಿಗಿರಿ ರಂಗನ ಬೆಟ್ಟ ಎಷ್ಟು ಚೆನ್ನಾಗಿ ಎಷ್ಟು ಹತ್ರದಲ್ಲಿ ಕಾಣ್ತಾ ಇದೆ. ಈ ಕೆರೆ ಬಿಟ್ಟರೆ ನೆಕ್ಸ್ಟ್ ಕಾಣೋದೇ ಬಿಳಿಗಿರಿ ರಂಗನ ಬೆಟ್ಟ. ಬನ್ನಿ ಸ್ನೇಹಿತರೆ, ಇಲ್ಲಿ ಯಾರು ಅಕಸ್ಮಾತ್ ಇಲ್ಲಿ ಸ್ಥಳೀಯರು ಯಾರು ಸಿಕ್ಕಿದ್ರೆ ಈ ಕೆರೆ ಬಗ್ಗೆನ ತಿಳಿಸ್ಕೊಡ್ತೀನಿ ನಾನು ಸ್ನೇಹಿತರೆ. ಆಮೇಲೆ ಈ ಹೊಂಗನೂರು ಹಿರಿಕೆರೆ ಬಗ್ಗೆ ಮಾಡೋಕ್ಕೆ ನನಗೆ ಇನ್ನೂ ಒಂದು ಕುತೂಹಲ ಇದೆ. ಯಾಕಂದರೆ ನಾನು ಚಿಕ್ಕವರಿದ್ದಾಗ ನಮ್ಮ ಅಜ್ಜಿ ಈ ಹೊಂಗನೂರು ಕತೆ ಹೇಳ್ತಿದ್ರು. ಅವ್ರಿಗೆ ಹೆಂಗಪ್ಪ ಗೊತ್ತು ಅಂತಂದರೆ, ನಮ್ಮ ಅಜ್ಜಿ ಹೊಂಗನೂರವರು. ಅವರು ಅಂದರೆ ಅವರು ಚಿಕ್ಕವರಿದ್ದಾಗಲೇ ಮೈಸೂರಲ್ಲಿ ಬಂದು ಅಲ್ಲೇ ಉಳ್ಕೊಂಡ್ರು. ಅಂದರೆ ಅವರು ಹೊಂಗನೂರಲ್ಲೇ ಹುಟ್ಟಿದ್ದು. ಅವರು ನಮಗೆ ಈ ಕೆರೆ ಬಗ್ಗೆ ಕತೆ ಹೇಳ್ತಾಯಿದ್ರು ಚಿಕ್ಕವರಿದ್ದಾಗ. ಆವಾಗಲಿಂದ ಇದ್ರ ಬಗ್ಗೆ ಒಂದು ಕ್ಯೂರಿಯಾಸಿಟಿ ಇತ್ತು. ಆದರೆ ಈಗ ಬಂದು ಇದ್ರ ಬಗ್ಗೆ ಒಂದು ತಿಳಿಸ್ಕೊಡ್ಬೇಕು ಅನ್ನೋ ಉದ್ದೇಶಕ್ಕೆ ಇಲ್ಲಿಗೆ ಬಂದಿದ್ದೀನಿ. ಇವ ಅಮ್ಮ, ನೀವು ಇದೇ ಊರವ್ರಾ?
ಇದೇ ಊರವರು, ಹೊಂಗನೂರವರು.
ಹೊಂಗನೂರವರು. ಈಗ ಈಗ ಈ ಕೆರೆ ಅದೇನೋ ದೊಡ್ಡದು, ಇದ್ರದ್ದು ಏನೋ ಕಥಾ ಅದಲ್ಲ.
ಏನಕ್ಕೆ
ಇದು ಕೆರೆ ತುಂಬ ದೊಡ್ಡ ಕೆರೆ ಅಂತಂತಾರಲ್ಲ.
ಹಿರಿಕೆರೆ, ಹಿರಿಕೆರೆ ಅದು ಡ್ಯಾಮಿನ ಕೆರೆ ಮೇಘ ದ ಅದು ದೊಡ್ಡ ಕೆರೆ, ಇದು ಚಿಕ್ಕ ಕೆರೆ.
ಹಾಂ, ಹಿರಿಕೆರೆ ಅಂತ. ಹಾಂ ಸರಿ. ಹಾಂ, ಹೇಳಿ ಇದ್ರ ಕಥೆ ಹೇಳಿ ಏನು ಅಂತ.
ಇದ್ರ ಕತೆ ಹಿರಿಯವ ಕಿರಿಯವ ಅವರು ಕೆರೆ ತಿತ್ತೋಯ್ತು.
ಹಾಂ, ಹಿರಿಯವ ಕಿರಿಯವ ಅಂದ್ರೆ ಅಕ್ಕ ತಂಗಿರಾ?
ಕೆ ಅಕ್ಕ ತಂಗರು ಹಿರಿಯವ ಕಿರಿಯವ.
ಹಾಂ ಹಾಂ
ಆ ಅಕ್ಕ ತಂಗರು ಐದು ಜನ ಅವ್ರ ಇಲ್ಲಿ.
ಹಾಂ
ಐದು ಜನ ಅಲ್ಲಿ ಕಲ್ಲು ಕುಣ್ಸದ ಹಿರಿಕೆರೆಯಲ್ಲಿ.
ಹಾಂ ಹಾಂ ಹಾಂ
ಅದು ಕೆರೆ ತಿತ್ತೋಗೋದಕ್ಕೆ ಏನಾಯಿತು, ಒಳ್ಕಲ್ಲು ಆಡಿಸ್ತಿದ್ದ ಅಕ್ಕ.
ಹಾಂ
ಆಡಿಸ್ತಿದ್ದದ್ದು ಏನು ಮಾಡ್ದ, ಒಳ್ಕಲ್ಲು ಮೊರನು ದಬಾಕ್ಬಿಟ್ಟು ಒಳ್ಕಲ್ಲು ಮಡ್ಬಿಟ್ಟು ಓಡೋಗಿ ಸೇರ್ಗ ಒಡ್ಡಿ ನಿಲ್ಲಿಸ್ಬಿಟ್ಟ ನೀರ.
ಎನ್ನ ನೀರನ್ನ ಹ್ಞೂ
ಕೆರೆ ತಿತ್ತೋದಕ್ಕೆ ಈ ಸೇರ್ಗ ಅಳ್ದು ಮುಚ್ಚಿಬಿಟ್ಟ.
ಹಾಂ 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 ಓ, ಕೆರೆ ಕಿತ್ತು ನೀರು ಬರ್ತದ ಅನ್ನ ಇದಕ್ಕೆ
ಕೆರೆ ಇನ್ನೇನು ಕಿತ್ಕೊಂಡು ಬಂದ್ಬಿಡ್ತ ಏನಾಗ ಸೇರ್ಗೊಡ್ಡುಬಿಟ್ಟ, ಸೇರ್ಗಡ್ಡುಬಿಟ್ಟ.
ಸೆರ್ಗು ಅಡ್ಡ ಕೊಟ್ಟಿದ್ದು. ಹ್ಞೂ ಹಾಂ
ಐದು ಜನ ಅಕ್ಕ ತಂಗರು ಹೋಗಿ ಕೂತ್ಕೊಂಡು ಹಿರಿಯವ ಕಿರಿಯವ ಕಟ್ಟಿರೋ ಜಮ್ ಜನಗಳು ಕಟ್ಟಿಲ್ಲ ಈ ಕೆರೆಯ.
ಸರಿ. ಹಾಂ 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 ಅದು ಯಾರು ಅವರು ಅವ್ರುಗಳೆಲ್ಲ ಅಂತ?
ಅವ್ರು ನಮ್ಮವರು ಗೊತ್ತಿಲ್ಲಕ್ಕಪ್ಪ. ಹಿರಿಯರು ಅಂದ್ರೆ ಆಗಿನ ಕಾಲದಲ್ಲಿ ಚಿನ್ನ ಕೊಡ್ತಿದ್ರಂತ ನಮ್ಗೆ.
ಹಾಂ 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 ದೇವ್ ದೇವಮಾನ್ರು ಅಲ್ಲಿಗ ನಿಮ್ಮ ಲೆಕ್ಕದಲ್ಲಿ.
ತಿಂದು ಕಿರಿಕ ನೀನು ಜಮಾನ್ಗಳು ಚಿನ್ನ ಕೊಡ್ತಿದ್ರಂತ.
ಹಾಂ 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 ಸರಿ.
ಬನ್ನಿ ನಿಮ್ಗೆ ಚಿನ್ನ ಇದು ಅಂದ್ಬಿಟ್ಟು ನಮ್ಮ ಮದುವೆ ಮಾಡ್ಕೊಂಡು ಹೋಗಿ ಒಂದು ಚಿನ್ನ ಒಂದು ಗುಂಡು ಕಡ್ಮಾಗತ್ತು ಕೊಡ್ದೇವು. ಅದು
ಹಾಂ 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 ಹಾಂ
ಅಮ್ಮಿಸ್ಕೊಬಿಟ್ರು. ದುಡ ತಡಿ ನೆರ್ದಿದ್ದಾವ.
ಹ್ಞೂ ಅವ್ರ ಹೆಸರುಗಳೇನಾದ್ರು ಗೊತ್ತಾ ನಿಮ್ಗೆ?
ಅಪ್ಪ ಹಿರಿಯರ ಕಿರಿಯರು ನಮ್ಗೆ ಗೊತ್ತಿಲ್ಲ, ಹಿರೀಕರು.
ಹಿರಿ
ನಾವು ಬಂದಿರೋದು ಮದುವೆ ಮಾಡ್ಕೊಂಡು ನಾವು ಬನ್ನೂರಿಂದ ಇದು ಮಾಡ್ಕೊಂಡು
ಅದೇ ನಿಮ್ಗೆ ಏನಂದ್ರೆ ಹಿರಿಯ ಹಿರಿಯವರು ಕಿರಿಯವರು ಅಂತ ಹೇಳಿದಷ್ಟು ನಿಮ್ಗೆ ಗೊತ್ತು.
ಹೇಳಿದ್ರಲ್ಲ ನಮ್ಗೆ ಬಲ್ಲೋರು, ಅದಕ್ಕೆ ನಮ್ಗೆ ಹೇಳ್ತಿರೋದು, ನಮಗೆ ಗೊತ್ತಿಲ್ಲ.
ಅದೇ ಅದೇ ಗೊತ್ತಿರೋ ಅಷ್ಟು ಹೇಳಿ ಹೇಳಿ ಗೊತ್ತಿರೋದನ್ನ ಹೇಳಿ.
ಅಷ್ಟು ಹೇಳು. ಅದಕ್ಕೆ ಬಂದು ಅವ್ರು ಸೇರಿಗೆ ಮುಚ್ಚಿಬಿಟ್ಟು ಆ ಒಳ್ಕಲ್ ಮುಚ್ಚಿಬಿಟ್ಟು ಅದಕ್ಕೆ ಆಕ ಯಾಣ ತಕೊಂಬಂದರು.
ಹಾಂ ಹಾಂ ಇದು ಈ ಕಲ್ಲು, ಇದು ಆನೆ ಅಂದ್ರೆ ಆನೆನೇ ಆವತ್ತಿನ ಲೆಕ್ಕಕ್ಕೆ.
ಆನೆ ಕಲ್ಲು, ಆನೆನೆ ಆನೆನೆ ಅದು ತಕೊಂಬಂದು ಅದಕ್ಕೆ ತಿಳಿಬೇಕು ಅಂತ ಅಮ್ಮ ತಿಳಿಸ್ಬೇಕು ಅಂತ ನಿನ್ನಂತಮ್ಮ
ಹಾಂ ಹ್ಞೂ ಯಾವ್ದನ್ನ ಒಳಕಲ್ನ? ಹಾಂ, ಒಳಕಲ್ ಕೀಳ್ಬೇಕು ಅಂತ.
ಒಳ್ಕಲ್ ತಿಳಿಸ್ಬೇಕು ನೋಡಮ್ಮು.
ಯಾಕ? ಹಾಂ
ಅಳ್ಳಾಡ್ತಿತ್ತಲ್ಲ ಗಾಳಿ ಬೀಸಿದ್ರು ಈಗ ಅಳ್ಳಾಡತ್ತಕ್ಕಪ್ಪ.
ಹಾಂ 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 ಹಾಂ
ಒಂದ್ ಗಳಿಗೆ ನಿಂತ್ಕನೆ ಆಳ ಗಾಳಿ ಬೀಸಿದ್ರ ನಡ್ ದಡ್ಕ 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 ಅಂತದ ಕಟ್ಟೋದು ನಿಂತದ.
ಅಳ್ಳಾಡ್ದ ಈಗ್ಲೂ? ಹಾಂ, ಅಂದ್ರೆ ಬೀಳಲ್ಲ, ಹಂಗೆ ನಿಂತದ. ಹ್ಞೂ
ನಮ್ಮೂರ ನಮ್ಮೂರು ಕಟ್ಟಿರೋ ಸತ್ಯವರು ಗೊತ್ತಿಲ್ಲಪ್ಪ.
ಹ್ಞೂ
ಸೆರ್ಗ ಕೆರೆ ತಿತ್ತ ಸೆರ್ಗ ಮುಚ್ಚಿದಟ್ಗೆ ನಿಂತೋಯ್ತು ಕೆರೆ.
ಹ್ಞೂ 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 ಇವೆಲ್ಲ ಪವಾಡ ಬನ್ನಿ.
ಜನ ಕಟ್ಟಿರೋದು ಅವ್ರುಗಳಪ್ಪ.
ಹ್ಞೂ
ಅದಕ್ಕೆ ನಮ್ಮ ಇದು ಅವ್ವ ಬನ್ನಿಯಪ್ಪ ಎಲ್ಲ ಸಂಜೆ ಆಯ್ತು ಬನ್ನಿ ಅಂದ್ಬಿಟ್ಟ.
ಹ್ಞೂ ಹಾಂ
ಅದಕ್ಕೆ ಏನದಾಯ್ತು, ಅದು ಕಟ್ಟೋದಕ್ಕೆ ಅದಕ್ಕೆ ಅವ್ರು ಹೋಳ್ಕಂದು ತಾರ ಇಮ್ಮ ಅಂದ್ಬಿಟ್ಟು ನಿನ್ನ ತಮ್ಮ ನಿನ್ನೆ ತಮ್ಮ ಸೇರ್ಕಂದಮ್ಮ ಬನ್ನಮ್ಮ ಯಾನ ಕಲ್ಲಿ ಗುಂಟ ತಿಳಿಸ್ಬೇಕಲ್ಲ ಅಂದ್ಬಿಟ್ಟು ತಕ್ಕಮ್ಮ ಇಟ್ಕೊಂಬಂದು.
ಹಾಂ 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 ಆನನ.
ಇದಕ್ಕೆ ಈಗ ಬಂದ್ರಲ್ಲ ನಿಮ್ಮ ಕೇಳಕ ಕಣ್ಣಿ.
ಸರಿ ಸರಿ.
ಆಗ ಈಗಿನ ಕಾಲದಾಗ ಕಣ್ಣಿಕ್ರಲ್ಲಪ್ಪ ನೋಡಮು ಅಪರಿಸ ನೋಡಮ್ಮ ಅಂದ್ಬಿಟ್ಟು ಚೇಣಿ ಹಾಕ ಚರ್ಪಣಿ ಹಾಕ ತಿಳ್ಸಕ್ಕೆ ಆನ ಮುಗ್ಗಡ್ಕಂದು ಅಲ್ಲಿ ಸತ್ತೈತು.
ನೋಡೋ ನೋಡೋ ಪರೀಕ್ಷೆ ಮಾಡೋ ಅಂದ್ಬಿಟ್ಟು. ಹಾಂ, ಆನಾನೇ ಬಿದ್ದೋಯ್ತು ಅಂದ್ರೆ ಅದು ಕಲ್ಲಾಗಿರೋದು.
ಅದು ಕಲ್ಲ.
ದನ ಕರುಗಳೆಲ್ಲ.
ಇದು ಇವೆಲ್ಲ ದನ ಕರೆಲ್ಲ ನಮ್ಮ ತಮ್ಮನವ್ರದ್ದು ನಮ್ಮದು ಕೂಲಿಗೆ ಬಿಡ್ಸ್ಕೊತೀನಿ ಕಪ್ಪ.
ಹಾಂ, ಓ ಬೇರೆಯವ್ರನ್ನ ನೀವು ಮೇಯಿಸ್ಕೊಳ್ಳೋದು, ನಿಮ್ಗೆ ಇಷ್ಟು ಅಂತ ಕಂಬಳಕ್ಕೆ.
ಕೂಲಿ ಹ್ಞೂ ನಮ್ಮ ಅಪ್ಪನ ನಮ್ಮ ಕಂಬ್ಳಕ್ಕೆ ಹೋಗಲ್ಲ ಕೂಲಿಗೆ. ಹ್ಞೂ ಕಪ್ಪ, ಅದು ಯಾಕೆ ಇರೋದು ಹೇಳಬೇಕು.
ಹಾಂ, ತಿ ಹೆಂಗೆ ತಿಂಗ್ಳಿಗೆ ಇಷ್ಟು ಅಂತ ಕೊಟ್ರೆ ಒಂದು ಒಂದು ಮರಿಗ.
ತಿಂಗ್ಳಿಗೆ ಇನ್ನೂರು ರೂಪಾಯಿ ಒಂದು ಮರಿಗೆ, ಒಂದು ಮರಿಗೆ.
ಇದಕ್ಕೆ ಹಸುಗಾದ್ರ
ಹಸುಗ ನೂ ಹತ್ತು ರೂಪಾಯಿ ಒಂದು ದಿನಕ್ಕೆ ಹತ್ತು ರೂಪಾಯಿ ಅಲ್ಲೇ ಕಕ್ಕಂದು ಕೊಡ್ತಾರೆ.
ದಿನಕ್ಕೆ ಹತ್ತು ರೂಪಾಯಿ. ಹಾಂ, ಅದೇ ಅಲ್ಲಿಗೆ ತಿಂಗ್ಳಿಗೆ ಮುನ್ನೂರು ರೂಪಾಯಿ ಹಸುಗ, ಇನ್ನೂರು ರೂಪಾಯಿ ಮರಿಗ.
ಮುನ್ನೂರು ರೂಪಾಯಿ ಆಯ್ತದೆ ಆಯ್ತು ಕಪ್ಪ.
ಹಾಂ, ನಿಮ್ಮ ಮರಿಗಳು ಎಷ್ಟಿದಾವು?
ಅದೇ ಕೂಲಿ ಮರಿ ನಮ್ಮದು ಒಂದು ಇಪ್ಪತ್ತು ಮೂವತ್ತು ಅದ.
ಇಪ್ಪತ್ತು ಮೂವತ್ತು ಅದ.
ಒಂದು ಆಡು ಮರಿ ಒಂದು ಇರ್ತದೆ,
ಹಾಂ,
ಇಲ್ಲಿ ಸಿಕ್ಕಿರೋದೇನದು?
ಕುರಿ ಮರಿ ಒಂದು ಇರ್ತದೆ.
ನಿಮ್ಗೆ ಇದೇ ಜೀವನಾನೇ?
ಇದೇ ಜಿಮ್ನಕಪ್ಪ.
ಹಾಂ
ನಮ್ಮ ಗಂಡು ಮಕ್ಕಿಲ್ಲ,
ಬೈಲು
ಹಾಂ, ಮತ್ತು ನಿಮ್ಗೆ ಎಷ್ಟು ಮಕ್ಕ?
ಹೆಣ್ಣು ಮಕ್ಕಳೇ.
ಹಾಂ
ಹೆಣ್ಣು ಮಗ ಒಬ್ಬ ಮಗಳು ಮದುವೆ ಮಾಡೀನಿ, ಇನ್ನೊಬ್ಬಳು ಮೊಮ್ಮಗಳು ಮದುವೆ ಮಾಡಿ ಅವಳಿಗೂ ಮದುವೆ ಬೇಡ.
ಹಾಂ,
ಅಲ್ಲಿ ಎಷ್ಟು ಬಂದು ಜೀವನ ಮಾಡ್ತೀನಿ ಕಪ್ಪ.
ಯಜಮಾನ್ರು
ಯಜಮಾನ್ರು ಉಳಕ್ಕೆ ಹೋಯ್ತಾರೆ ಎತ್ಕೊಳ್ಳವ ಅವಕಪ್ಪ, ಅವ ನಮಗೂ ಅದ.
ಜಮೀನು ಉಳಕ ನಿಮ್ಗೆ ಜಮೀನು ಗಿಮೀನು ಇಲ್ಲ ಇದಾವ? ಮತ್ತೆ ಅಲ್ಲೇನು ಮಾಡಲ್ವ ನೀವು?
ಅದನ್ನು ಹಾಕ್ಬಿಟ್ಟಿವಿ ಕೊಂಗ್ರಗಳಿಗೆ ಗುಟ್ಟು ಕೊಟ್ಟಿನಿ ಕಪ್ಪ.
ಗುತ್ಕ ಕೊಟ್ಬಿಟ್ಟಿದ್ರೆ?
ಇರೋದು ನೋಡು ಬುಂಟ ಉಣ್ತಿ ನಾವು ಮಾಡೋಕ್ಕಲ್ಲಿ ತರಗಲಿ ಆ ಕಾಲದಲ್ಲಿ ಆನ್ಗಳು ಪಾನ್ಗಳು ಎಲ್ಲ ಬತ್ತಿತ್ತಲ್ಲವ.
ಹ್ಞೂ, ಅದಕ್ಕೆ ನೀವೇ ಮಾಡ್ಕೋಬೋದಲ್ಲ ಜಮೀನು ಮಾಡೋಕ್ಕಾಗಲ್ಲ ಅಂದರೆ. ಹಾಂ ಹಾಂ ಹಾಂ, ಎಲ್ಲ ಕಾಡು.
ತಟ್ಟೆ ಕುಟ್ಕೊಂಡು ಬೆಳಗಾನು ಕಣ್ಣು ನಿದ್ದಿದ್ದೆ ಮಾಡ್ತಿದ್ವಿ.
ಹಾಂ,
ಈಗ ಕಣ್ಣು ಮುಚ್ಕೊಂಡು ಮಾಡ್ಬೋದು.
ಹ್ಞೂ ಹ್ಞೂ ಹ್ಞೂ
ಈಗ ಮನೆ ಕಂದು ಆರಾಮಾಗ ಕೊಂಗ್ರಗಳ್ಗ ಕೊಟ್ಬಿಟ್ಟಿಮಿ, ಸುಮ್ಮ ಮಾಡ್ಕರ್ಬೋದು.
ಹ್ಞೂ,
ಮಾಡಿದ್ರೆ ಎಲ್ಲ ಕೊಟ್ಬಿಟ್ಟು ನಾವು ಒಬ್ಬೊಗ್ ಮಾಡಿದ್ರೆ
ಅದೇ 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 ಅಂದರೆ ಇನ್ನೂ ಬಿಡ್ಸ್ಕೊಂಡಿಲ್ಲ ನೀ?
ಇನ್ನೂ ಗೊತ್ತಿಲ್ಲ. ಅಕ್ಕಿ ಒಂದು ವರ್ಷಕ್ಕೆ ಕೊಡ್ತಾರೆ, ವರ್ಷಕ್ಕೆ ಒಂದು ಸತಿ ಇಟ್ಟು ಅಂತ.
ಹಾಂ, ವರ್ಷಕ್ಕೆ ಇಷ್ಟು ಅಂತ.
ಎರಡು ಎಕರೆ ಗದ್ದೆ ಅದಕ್ಕಪ್ಪ, ಮೂರು ಮೂರು ಸಾವಿರ ರೂಪಾಯಿ ಕೊಡ್ತಾರೆ ಹಾಕಿನಿ.
ಹಾಂ, ಸರಿ. ಹಾಂ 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 ಹಾಂ,
ಅದು ಯಾತಕ್ಕೆ ನಮ್ಮ ಬುಂಟ್ ಗಿಂಟ ನನ್ನ ಅಲ್ಲಿ ಆಗಲ್ಲ.
ಹ್ಞೂ,
ಈ ತುಪ್ಪನ ಉಣ್ತೀನಿ, ಬಿರಿಯಾನಿ ಉಣ್ತೀನಿ ಅನ್ನಲ್ಲ, ರಾಗಿ ಮುದ್ದೆ ಇಟ್ಟು ಕಪ್ಪ ನಮ್ಗೆ.
ಸಿಕ್ಕದ್ದು ತಿನ್ನ ತಿನ್ನೋದು.
ಹ್ಞೂ ಕಪ್ಪ, ರಾಗಿ ಮುದ್ದೆ ಇಟ್ಟು ಉಪ್ಪು ಖಾರ ಇಟ್ಟು.
ಹ್ಞೂ ಹಾಂ,
ಹ್ಞೂ ನಮ್ಮ ಆಗಾಮಿ ಈಗಾಮಿ ಈಗಾಮಿ ಅಂತ ಬಡೆ ಆಡ್ಕರ್ಬಾರ್ದು.
ಹ್ಞೂ ಹ್ಞೂ ಹ್ಞೂ.
ಭಗವಂತ ಅವು ಒಪ್ಬೇಕು, ಭೂಮಿ ತಾಯಿ ಒಪ್ಬೇಕು ಯಾರಿಗಾದ್ರು. ನಂಜುಂಡ
ಏನು ನಿನ್ನ ಹೆಸರು?
ಇದೇನಾ ನವಲ್ಗರೆ ಎಲ್ಲಿತ್ತಾ?
ಅಲ್ಲಿ ಸಿಕ್ತು.
ಎಲ್ಲಿ ಸಿಕ್ತೋ? ನಿಂಗೆ ಸಿಗ್ತಾನೆ ಇರ್ತವ ಯಾವಾಗಲೂ ಅಲ್ವಾ?
ಗುಡ್ಡ ಗುಡ್ಡ
ನಮ್ಗೆ ಇಲ್ಲಿ ಸಿಗ್ತದಕ್ಕಪ್ಪ
ಹಾಂ, ಗುಡ್ದಲ್ಲೇ.
ಗುಡ್ಡ.
ಯಾವತ್ತು ಇಲ್ಲಿ ನಿಮ್ಗೆ ಬೇಕಾ?
ಹಾಂ ಹ್ಞೂ, ತಗೊಂಡೋಗ್ಲೇ?
ತಕ್ಕೋದಾರ್ಯಾ?
ಹಾಂ
ತಕ್ಕವಾದರ್ಯ ಹೇಳಿ, ಜೋಪಾನಾಗ ತಕ್ಕೋಗಿ ನಿಮ್ಮ ಮನೇಲಿ ಜೋಪಾನಾಗ ದೇವ್ರ ಮನೇಲಿ ಮಡಗ್ಬೇಕು, ಅಲ್ಲಿ ಇಲ್ಲಿ ಇಡಬೇಡಿ.
ಹ್ಞೂ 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 ಹ್ಞೂ, ಸರಿ ಸರಿ.
ಹಾಂ, ನಿಮ್ಮ ಕದೆ ತಗ ಇಟ್ಟು ಆಮೇಲೆ ಇದಾಗ ತಕೊಂಡೋಗಿ ಬುದ್ಧಿಯಾಗ ಮಡಿಕಣಿ. ನಾಳೆಗೂ ಆಯ್ ಕೊಡ್ತಾರೆ, ಬಂದರು ಆಯ್ ನನ್ನ ತಮ್ಮ ಎಲ್ಲ ಸೇರ್ಸು ಮಗನ ಕೃಷ್ಣ ಸ್ವಾಮಿ
ಏನಂದ ನಿನ್ನ ಹೆಸ್ರು?
ಕೃಷ್ಣಮೂರ್ತಿ.
ಸ್ಕೂಲ್ಗೆ ಹೋಗಲ್ವಾ? ಅದಕ್ಕ
ಕೊಡಿ ಏನಾರ ನನ್ನ ಮೊಮ್ಮಗ.
ಎಷ್ಟನೇ ಕ್ಲಾಸಾ?
ಏಯ್ತು.
ಏಯ್ತು. ಹ್ಞೂ, ಮತ್ತೆ ಅದಕ್ಕೆ ಬಿಟ್ಬಿಟ್ಟ?
ದನ ಕರ ಯಾರು ಮಾಡಮ್ಮಪ್ಪ, ಗೊತ್ತಿಲ್ವಲ್ಲ,
ಹಾಂ
ಯಾರೋ ಮೇಯ್ಸೋರು ಇರಲಿಲ್ಲ,
ಅಪ್ಪ ತೀರೋದ
ಹಾಂ
ನಮ್ಮ ಅಪ್ಪ ಇಲ್ಲ, ಅದಕ್ಕೆ ನಾನೇ ಹೋಗ್ತೀನಿ.
ತೀರೋದ ಅದಕ್ಕೆ ಮೇಯ್ಸ್ ಅರಪ್ಪ.
ಹಾಂ, ಹಾಗಾದ್ರೆ ಸ್ಕೂಲ್ಗೆ ಹೋಗಲ್ಲ ನೀನು?
ಹಾಂ,
ಇದೇನು? ಹ್ಞೂ, ಯಾವಾಗ್ಲಿಂದ ಹೋಯ್ತಿಲ್ಲ ಸ್ಕೂಲ್ಗೆ?
ಅತ್ತಿ ಇದು ಯಾನ್ ಬಂದ್ರಿ ನೀವು ಈಗ?
ಒಂದು ವರ್ಷ ಆಯಿತು,
ಸುಮ್ ಬಂದ್ಮಕಮ್ಮ.
ಒಂದು ವರ್ಷ ಆಯ್ತಾ?
ಸುಮ್ಮನೆ ಬಂದ್ರಿ ಅಲ್ವೇ?
ಎಂಟನೇ ಕ್ಲಾಸ್ಗೆ ಹೋಗಿ ಬಿಟ್ಬಿಟ್ಟೆ.
ಅಲ್ಲಿ ಕೇಳಿದ್ವು, ಇಲ್ಲ ಅವರ ಅಲ್ಲಿ ನೋಡಿದ್ವಲ್ಲ ನಿಮ್ಮನ್ನ, ಈಗ ನೋಡ್ಕೊಂಡು ಬಂದ್ವು.
ಹಾಂ ಹಾಂ,
ಏನ ಏಳನೇ ಕ್ಲಾಸ್ಗೆ ಬಿಟ್ಬಿಟ್ಟೆ.
ಏಳನೇ ಕ್ಲಾಸ್ಗೆ ಬಂದ್ಬಿಡಿ.
ಯಾ ನಗರದಲ್ಲಿ ಯಾರು ಡ್ಯೂಟಿ ಇದಾರ?
ಈಗ ಈಗ ಇದ್ದಿದ್ರೆ ಎಂಟು. ಹ್ಞೂ,
ಹೆಣ್ಣು ಕೊಟ್ಟಿ ಅದಕ್ಕೆ.
ಹಾಂ.
ಈಗ ಸ್ನೇಹಿತರೆ, ಅವರು ಒಬ್ಬ ಅಜ್ಜಿ ಸಿಕ್ಕಿದ್ರು. ಸುಮ್ಮನೆ ಅವ್ರಿಗೆ ಗೊತ್ತಿರೋ ಅಷ್ಟರ ಮಟ್ಟಿಗೆ ಕತೆ ಹೇಳಿದ್ದಾರೆ. ನೋಡಿ, ಕತೆಗಳು ಯಾಕೆ ಸೃಷ್ಟಿ ಆಯ್ತಿದೆ, ಯಾ ಏನು ಅನ್ನೋದೇ ಗೊತ್ತಿಲ್ಲ. ಒಂದೊಂದು ಜಾಗದಲ್ಲಿ ಒಂದೊಂದು ರೀತಿ ಕತೆಗಳಿರ್ತವೆ. ಈಗ ಇವರು ಈ ಕೆರೆ ಬಗ್ಗೆ ಹೇಳಿದ್ರು. ಮತ್ತು ಇಲ್ಲಿ ಒಂದು ಬಂಡೆಕಲ್ಲಿದೆ ನೋಡಿ, ಇಲ್ಲಿ ಕಾಣಿಸ್ತಿದೆಯಲ್ಲ ಈ ಬಂಡೆಕಲ್ಲು ಆನೆ ಅಂತ ಇದು ಅಜ್ಜಿ ಹೇಳಿದ್ರು. ಬನ್ನಿ ಹತ್ರದಿಂದ ತೋರಿಸ್ತೀನಿ. ಹಾಗೆ ಅವರ ಮೊಮ್ಮಗ ಸಿಕ್ಕಿದ, ನವಿಲುಗರಿ ಕೊಟ್ಟ ನಮಗೆ. ಇಲ್ಲೇ ನವಿಲೆಲ್ಲ ಆರಿ ಬಿದ್ದಿರುತ್ತಲ್ಲ, ಅದನ್ನೆಲ್ಲ ಆಯ್ಕೊಂಬಂದಿದ್ದ. ಕೊಡಪ್ಪ ನಮಗೆ ಅಂದೆ, ಕೊಟ್ಟ. ಆಮೇಲೆ ಈ ಹಳ್ಳಿ ಜೀವನ ನೋಡಿ ಎಷ್ಟು ಸರಳವಾಗಿ ಜೀವನ ಮಾಡ್ತಾರೆ ಅಂತಂದರೆ ಇರೋದ್ರಲ್ಲಿ ತೃಪ್ತಿ ಪಡ್ತಾರೆ. ನೋಡಿ, ಅವರು ದನ ಕರುಗಳು ಮತ್ತು ಈ ಮರಿಗಳನ್ನೆಲ್ಲ ಮೇಯಿಸ್ಕೊಂಡು ಅದೇ ಅವ್ರಿಗೆ ಜೀವನ. ಒಂದು ಮರಿಗೆ ಮತ್ತು ಒಂದು ಹಸುಗೆ ತಿಂಗಳಿಗೆ ಇಷ್ಟು ಅಂತ ಕೊಡ್ತಾರಂತೆ. ಅದನ್ನು ಮೇಯಿಸ್ಕೊಂಡೋಗಿ ಮತ್ತೆ ಅವರು ಊರಲ್ಲಿ ಯಾರು ಕೊಟ್ಟಿರ್ತಾರೆ ಹಸುಗಳು ಅಲ್ಲಿ ಮತ್ತೆ ವಾಪಸ್ ಕೊಡ್ತಾರೆ. ಸ್ನೇಹಿತರೆ, ಹಾಗೆ ನೋಡಿ ಈಗ ಈ ಬಂಡೆಕಲ್ಲು ಹತ್ರ ಬಂದು ನೋಡಿ, ಇದು ಆನೆ ಅಂತೆ, ಆನೆ ಕಲ್ಲು ಇದು. ಅಂದರೆ ಆನೆನೇ ಕಲ್ಲಾಗಿರೋದು ಅಂತ ಕಥೆ ಇದೆ. ಇದು ಹೊಂಗನೂರಿನ ಹಿರಿಕೆರೆ ನೋಡಿ, ಇದೇ ಆನೆ ಕಲ್ಲು. ಈಗ ಅಲ್ಲಿ ಇನ್ನೊಂದು ತೋರಿಸ್ತೀನಿ. ಅಲ್ಲಿ ಒಂದು ಒರಳ್ಕಲ್ಲು ಇದೆ, ಖಾರ ಆಡಿಸ್ತಿದ್ದಂಥ ಕಲ್ಲಂತೆ ಅದು. ಆ ಕಲ್ಲು ಈಗಲೂ ಅಲುಗಾಡುತ್ತೆ ಗಾಳಿ ಬೀಸಿದ್ರೆ ಅಂತ ಹೇಳ್ತಾರೆ. ಆ ಕಲ್ಲಿನಲ್ಲಿ ಖಾರ ಆಡಿಸ್ತಿದ್ರು ಅಂತ ಆ ಕಲ್ಲು ಗಾತ್ರನೂ ನಿಮ್ಗೆ ತೋರಿಸ್ಕೊಡ್ತೀನಿ. ಆ ಕಲ್ಲನ್ನು ಬೀಳ್ಸೋಕ್ಕೆ ಯಾರೋ ಒಬ್ಬರು ಆನೆ ಕರ್ಕೊಬಂದು ಆನೆಗೆ ಚೈನ್ ಕಟ್ಟಿ ಆ ಕಲ್ಲಿಗೆ ಚೈನ್ ಕಟ್ಟಿ ಎಳಸಿದ್ರಂತೆ. ಆದರೆ ಆ ಆ ಕಲ್ಲಿರೋ ಗಾತ್ರಕ್ಕೂ ಆನೆಗೂ ಆನೆ ಅಷ್ಟು ಎಷ್ಟು ಬಲಶಾಲಿ ಆದರೂ ಅದನ್ನು ಎಳೆದು ಬೀಳ್ಸೋಕ್ಕಾಗದೆ ಆನೆನೇ ಬಿದ್ದು ಸತ್ತೋಯ್ತು, ಸತ್ತು ಬಂಡೆಕಲ್ಲಾಯಿತು ಅಂತ ಕತೆ ಇರೋದು. ಈಗ ನೆಕ್ಸ್ಟು ನಿಮಗೆ ಆ ಎಳೆದಂಥ ಕಲ್ಲು ಯಾವುದು, ಆನೆ ಎಳೆದಂಥ ಕಲ್ಲು ಯಾವುದು ಅನ್ನೋದನ್ನು ನಿಮಗೆ ತೋರಿಸ್ ತೋರಿಸ್ಕೊಡ್ತೀನಿ, ಬನ್ನಿ ಹೋಗೋಣ. ಈಗ ಅಲ್ಲಿ ಆನೆ ಕಲ್ಲನ್ನು ನೋಡ್ಕೊಂಡು ಬಂದು ಅದೇ ಆನೆ ಚೈನನ್ನು ಕಟ್ಟಿ ಒಂದು ಬಂಡೆ ಕಲ್ಲನ್ನ ಎಳೆದು ಆನೆನೇ ಬಿದ್ದು ಸತ್ತೋಗಿ ಕಲ್ಲಾಗಿರೋದು ಅಂತ ತೋರಿಸ್ತೆ ಈಗ ಒಂದು ಕಲ್ಲನ್ನು. ಆ ಆನೆ ಯಾವ ಕಲ್ಲನ್ನು ಎಳೆಯೋಕ್ಕೋಗಿ ಬಿದ್ದು ಸಾಯಿತು ಅನ್ನೋದು ತೋರಿಸ್ತೀನಿ ಈಗ. ನೋಡಿ, ಇದೆ ನೋಡಿ ಈ ಬಂಡೆಕಲ್ಲು ಹೇಗೆ ನಿಂತಿದೆ.
ಇದರಲ್ಲಿ ಖಾರ ಹರಿತಿದ್ರು, ಮಸಾಲೆನ ಹರಿತಾ ಇದ್ರು ಇದರಲ್ಲಿ ಅಂತ ಹೇಳ್ತಾರೆ. ನೋಡು, ಇದೇ ಒರಳ್ಕಲ್ಲು ಅಂತ ಹೇಳ್ತಾರೆ. ಬೃಹದಾಕಾರದ ಬಂಡೆ ನೋಡಿ. ಒಂದು ಕೆಳಗಡೆ ಒಂದು ಬಂಡೆ ಕಲ್ಲಿದೆ. ಈ ಕಲ್ಲು ಅದ್ರ ಮೇಲ್ಗಡೆ ನಿಂತಿರೋದು ನಿಜವಾಗ್ಲೂ ಆ ಕಥೆಯಲ್ಲಿ ಹೇಳ್ದಂಗೆ ಸುಮ್ಮನೆ ನಿಲ್ ನಿಲ್ಲಿಸಿರೋ ಥರನೇ ಇದೆ. ಗಾಳಿ ಬೀಸಿದ್ರೆ ಈಗಲೂ ಅಳ್ಳಾಡುತ್ತೆ ಈ ಕಲ್ಲು ಅಂತ ಹೇಳ್ತಾರೆ. ನೋಡಿ, ಇಷ್ಟರಲ್ಲೇ ಅದು ನಿಂತಿರೋದು. ನೋಡಿ, ಇಷ್ಟು ದೊಡ್ಡ ಕಲ್ಲು. ಈ ಒಂದು ಈ ಕೆಳಗಡೆ ಒಂದು ಬಂಡೆ ಇದೆ, ಅದ್ರ ಮೇಲೆ ನಿಂತಿರೋದು. ಯಾವುದೇ ಬೇರೆ ಏನು ಬ್ಯಾಲೆನ್ಸ್ ಇಲ್ಲ ಇದಕ್ಕೆ. ಪ್ರಕೃತಿ ವಿಸ್ಮಯ ಅನ್ನೋದು ನೋಡಿ ಇದಕ್ಕೆ. ನೋಡಿ, ಹತ್ತಿರದಿಂದ ತೋರಿಸ್ತೀನಿ ಇದನ್ನು. ನೋಡಿ, ನಿಜವಾಗ್ಲೂ ಪ್ರಕೃತಿಲಿ ತುಂಬ ಅದ್ಭುತಗಳಿವೆ. ನೋಡಿ, ಸುತ್ತ ಬೆಟ್ಟ ಗುಡ್ಡಗಳು. ನೋಡಿ, ಆ ಕಡೆ ಕಾಣಿಸ್ತಿದೆಯಲ್ಲ ಅದೆಲ್ಲ ಬಿಳಿಗಿರಿ ರಂಗನ ಬೆಟ್ಟದ ಬೆಟ್ಟಗಳು, ಬಿ ಆರ್ ಎಸ್ ಫಾರೆಸ್ಟ್. ನೋಡಿ, ಪ್ರಕೃತಿ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ಅಂದರೆ. ನೋಡಿ, ಇದು ಒಂದು ಚಿಕ್ಕದು ಬೆಟ್ಟ ಇದು, ಅಂದರೆ ಒಂದು ಗುಡ್ಡ ಇದೆ. ಈ ಗುಡ್ಡದ ಮೇಲಿರೋ ಇದು ಈ ಕಲ್ಲು, ಇದ್ರ ಮೇಲೆ ಇರುವಂಥ ಕಥೆನ ಅಜ್ಜಿ ಆಗಲೇ ಹೇಳಿದ್ರು. ನೋಡಿ ಸ್ನೇಹಿತರೆ, ಅಲ್ಲಿ ಎದುರುಗಡೆ ಒಂದು ಕೆರೆ ಕಾಣ್ತಾ ಇದೆ. ಆ ಕೆರೆ ಕಾಣ್ತಾ ಇದೆಯಲ್ಲ, ಆ ಕೆರೆನೇ ಒಡೆದು ನೀರು ಈ ಕಡೆ ಹರ್ಕೊಂಡು ಬರೋವಂಥ ಸಂದರ್ಭದಲ್ಲಿ ಇಲ್ಲಿ ಖಾರ ಹರಿತಾ ಇದ್ರು. ನೀರು ಹರ್ಕೊಂಡು ಇಲ್ಲಿ ಬಂದ್ಬಿಡ್ತದಲ್ಲ, ಇದೆಲ್ಲ ಬಂದು ಇವೆಲ್ಲ ಕೊಚ್ಕೊಂಡು ಹೊಟ್ಟೋಯ್ತಿದೆ ಅನ್ನೋ ಕಾರಣಕ್ಕೆ ಅದನ್ನು ಸೆರ್ಗೆ ಒಡ್ಡಿ ಸೆರ್ಗಲ್ಲಿ ಅಡ್ಡ ಕಟ್ಟು ನಿಲ್ಲಿಸಿರೋದು, ಅಂದರೆ ನೀರು ಬರ್ದಿರಂಗೆ ತಡೆ ಒಡ್ಡಿರೋದು. ಆ ರೀತಿ ಕತೆ ಹೇಳ್ತಾರೆ. ನೋಡಿ, ಇದೇ ಜಾಗದಲ್ಲಿ ಈ ಕಲ್ಲಲ್ಲೇ ಖಾರ ಆಡಿಸ್ತಿದ್ರು ಅಂತ ಕತೆ ಇದೆ. ಸ್ನೇಹಿತರೆ, ಪ್ರತಿ ಹಳ್ಳಿಗಳಲ್ಲೂ ಒಂದೊಂದು ಕತೆ ಇರುತ್ತೆ. ಆ ರೀತಿ ಇದು ಹೊಂಗನೂರಿನ ಒಂದು ಕತೆ. ಆಮೇಲೆ ಈ ಖಾರನ ಎಲ್ಲ ಅರ್ಧ ಆದಮೇಲೆ ಕೈಗೆ ಖಾರ ಮೆತ್ಕೊಂಡಿರುತ್ತಲ್ಲ, ಅದನ್ನು ಆ ಗಿಡ ಮರಗಳಿಗೆ ಅಲ್ಲಿ ಪಕ್ಕದಲ್ಲಿರೋ ಗಿಡಕ್ಕೆ ಕೈ ಒರೆಸ್ಕೊಳ್ಳೋಕ್ಕೆ ಸವರ್ಬಿಟ್ಟು ಹೋಗಿದ್ರಂತೆ. ಬನ್ನಿ, ಆ ಗಿಡದ್ದು ಒಂದು ನಿಮ್ಗೆ ಆಶ್ಚರ್ಯ ಇದೆ, ತೋರಿಸ್ತೀನಿ ಬನ್ನಿ. ಈಗ ಈಗ ನಿಮ್ಗೆ ಹೇಳ್ದಾಗೆ ಆ ಕೈಗೆ ಮೆತ್ತಿರೋವಂಥ ಖಾರನ ಗಿಡಗಳಿಗೆ ಮರಕ್ಕೆ ಒರೆಸ್ತಿದ್ರು ಅಂತ. ಆ ಒರೆಸ್ದಾಗ ಆ ಮರದಲ್ಲಿ ಆ ಎಲೆ ಆ ಕಾಯಿ ಅದೆಲ್ಲ ಸ್ಮೆಲ್ ಮಾಡಿದ್ರೆ ಆ ಮಸಾಲೆ ವಾಸನೆ ಬರುತ್ತಂತೆ. ಬನ್ನಿ, ಅದನ್ನು ನಿಮ್ಗೆ ತೋರಿಸ್ತೀನಿ ಈಗ. ನೋಡಿ ಸ್ನೇಹಿತರೆ, ಇದೇ ಆ ಗಿಡ, ಇದು ಮರ. ಬನ್ನಿ, ಇದು ಎಲೆ ನೋಡೋಣ.
ಘಮ ಘಮ ಅಂತ ಇದೆ, ಮಸಾಲೆ ವಾಸನೆ ಬರ್ತಾ ಇದೆ ಸ್ನೇಹಿತರೆ. ಇದರಲ್ಲಿ ಈ ಎಲೆ ಒಂಥರ ನಿಜವಾಗ್ಲೂ ಡಿಫ್ರೆಂಟ್ ಆಗಿದೆ ನೋಡಿ. ಈ ಇದು ಈಗ ಮರ ಆಗಿದೆ, ಅಂದರೆ ಗಿಡ ಇದ್ದಾಗ ಅವರು ಹಿಂಗೆ ಸವರ್ಬಿಟ್ಟು ಹೋಗಿದ್ರು ಅಂತ. ಈಗ ನೋಡಿ ಈ ಎಲೆಗೆ ಅವರ ಖಾರದ ಕೈನ ಸವರ್ಬಿಟ್ಟು ಕೈ ಒರೆಸ್ಕೊಂಡು ಹೋಗಿದ್ರು ಅಂತ. ಆದರೆ ಆ ಕಥೆಯಲ್ಲಿ ಏನಿದೆ ಅಂದರೆ, ಆ ಖಾರ ಸವರಿರೋದ್ರಿಂದ ಇದು ಸಹ ಮಸಾಲೆ ವಾಸನೆ ಬರುತ್ತೆ, ಅದೇ ಥರ ಆ ಖಾರ ಸವರಿರೋ ಸ್ಮೆಲ್ ಬರುತ್ತೆ ಅಂತ ಹೇಳ್ತಾರೆ. ಆದರೆ ನಿಜವಾಗ್ಲೂ ಆ ಕತೆ ಹೇಳೋಕ್ಕೂ ಅದಕ್ಕೂ ಈ ಎಲೆನ ಮೂಸಿದ್ರೆ ಆ ಮಸಾಲೆ ಒಂಥರ ಖಾರದ ಸ್ಮೆಲ್ಲು ಬರ್ತಾ ಇದೆ. ಮಸಾಲೆ ಅರ್ದಿರೋ ಕೈ ಸ್ಮೆಲ್ ನೋಡಿದ್ರೆ ಗೊತ್ತಾಯ್ತೆ. ಅದೇ ರೀತಿ ಸೇಮ್ ಇದು ಅದೇ ರೀತಿ ಇದೆ ಸ್ಮೆಲ್ಲು. ಘಮ ಘಮ ಅಂತದ ಸ್ನೇಹಿತರೆ. ಇದೇ ಹೊಂಗನೂರಿನ ಹಿರಿಕೆರೆ ನೋಡಿ. ಇಲ್ಲಿ ಮಧ್ಯದಲ್ಲಿ ಒಂದಷ್ಟು ಗಿಡಗಳೆಲ್ಲ ಬೆಳ್ಕೊಂಡಿದೆ. ಆದರೆ ಆ ಸುತ್ತಮುತ್ತ ಆ ಬೆಟ್ಟದ ಹೊರಗೆವರೆಗೂ ಇರೋದೇ ಕೆರೆ. ಅಲ್ಲಿ ತನಕನೂ ನೀರಿದೆ. ತುಂಬ ದೊಡ್ಡ ಕೆರೆ. ಅಂದರೆ ಅವರು ಹೇಳೋ ಕಥೆಯಲ್ಲಿ ಈ ಕೆರೆನ ಸುತ್ತಾಕಕ್ಕೆ ಆಯ್ತಿರ್ಲಿಲ್ಲ ಅನ್ನೋ ಥರ ಕತೆ ಹೇಳ್ತಿದ್ರು. ಈ ಕೆರೆ ಒಡೆದೋದಂಥ ಸಂದರ್ಭದಲ್ಲಿ ನೀರು ಅಲ್ಲಿ ಆ ಕಡೆ ಹರ್ಕೊಂಡು ಹೋಗುವಾಗ ಸೆರಗನ್ನ ಒಡ್ಡಿ ಈ ಕೆರೆನ ಅಡ್ಗಟ್ಟಿ ನೀರು ಆ ಕಡೆ ಬರ್ದಿದ್ದಂಗೆ ಮಾಡಿದ್ರು. ಅದು ಅದೇ ಈಗ ತೋರಿಸಿದ್ನಲ್ಲ, ಅಲ್ಲಿ ಖಾರ ಹರಿತಿದ್ದಂಥ ಕಲ್ಲು, ಆಮೇಲೆ ಆನೆ, ಅದ್ರ ಕತೆ ಎಲ್ಲ ಅವರು ಅಜ್ಜಿ ಹೇಳಿದ್ದಾರೆ. ಇದು ನಮ್ಮ ಚಾಮರಾಜನಗರದ ಹೊಂಗನೂರು, ಹೊಂಗನೂರಿನ ಹಿರಿಕೆರೆ ಅಂತ ತುಂಬ ದೊಡ್ಡ ಕೆರೆ ಇದು. ಸ್ನೇಹಿತರೆ, ಹಾಗೆ ಈ ಕಡೆ ಬರುವಾಗ ಇದ್ರ ಬಗ್ಗೆ ಒಂದು ವಿಡಿಯೋ ಮಾಡಬೇಕು ಅಂತ ನಾನು ಅನ್ಕೊಂಡಿದ್ದೆ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ನಮ್ಮ ಚಾನಲ್ ಯಾರು ಸಬ್ಸ್ಕ್ರೈಬ್ ಆಗಿಲ್ಲ ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ. ಧನ್ಯವಾದಗಳು.